ಒಂದು ಕಡೆ ಬಿಸಿಲ ಬೇಗೆ ಜಾಸ್ತಿ ಆಗ್ತಾ ಇದೆ, ಇದರ ಜೊತೆ ಜೊತೆಗೆ ವಿದ್ಯುತ್ ದರ ಏರಿಕೆಯ ಶಾಕ್ ಜನರಿಗೆ. ಏಪ್ರಿಲ್ ಒಂದರಿಂದ ಮತ್ತೆ ವಿದ್ಯುತ್ ದರ ಏರಿಕೆ ಆಗ್ತಾ ಇದೆ. ಏಪ್ರಿಲ್ ಒಂದೇ ತಿಂಗಳಿನಲ್ಲಿ ಎರಡು ಬಾರಿ ವಿದ್ಯುತ್ ದರ ಹೆಚ್ಚಳ ಆಗಿರುವಂಥದ್ದು. ಬೆಸ್ಕಾಂ, ಮೆಸ್ಕಾಂ, ಚೆಸ್ಕಾಂ, ಜೆಸ್ಕಾಂ ಸೇರಿದ ಹಾಗೆ ಐದು ಕಂಪನಿಗಳ ಪ್ರಸ್ತಾಪ ಆಯಿತು. ಪ್ರತಿ ಯೂನಿಟ್ಗೆ ಒಂದು ರೂಪಾಯಿಯಿಂದ ಒಂದೂವರೆ ರೂಪಾಯಿವರೆಗೂ ಹೆಚ್ಚಿಸಬೇಕು ಅನ್ನುವಂತಹ ಪ್ರಸ್ತಾವನೆ ಇತ್ತು. ಆರ್ಥಿಕ ಸಂಕಷ್ಟದ ನೆಪವೊಡ್ಡಿ ದರ ಏರಿಕೆಗೆ ಈಗ ಎಸ್ಕಾಂಗಳು ಬೇಡಿಕೆ ಇಟ್ಟಿರುವಂಥದ್ದು. ಕಳೆದ ವರ್ಷ ವಿದ್ಯುತ್ ದರ ಇಳಿಕೆ ಮಾಡಿದ್ದಂತಹ ಕೆಇಆರ್ಸಿ ಈ ಬಾರಿ ವಿದ್ಯುತ್ ದರ ಏರಿಕೆ ಅನಿವಾರ್ಯ ಅಂತ ಎಸ್ಕಾಂಗಳು ಹೇಳ್ತಾ ಇದೆ. ಏಪ್ರಿಲ್ನಿಂದಲೇ ವಿದ್ಯುತ್ ದರ ಹೆಚ್ಚಳ ಆಗುತ್ತೆ. ಸದ್ಯಕ್ಕೆ ಎಸ್ಕಾಂ ನೌಕರರ ಪಿಂಚಣಿಗಾಗಿ ಮೂವತ್ತಾರು ಪೈಸೆ ಏರಿಕೆಯಾಗಿದೆ. ಮತ್ತೆ ಏಪ್ರಿಲ್ನಲ್ಲಿ ಎಸ್ಕಾಂಗಳ ಬೇಡಿಕೆಯಂತೆ ವಿದ್ಯುತ್ ದರ ಏರಿಕೆ. ಒಂದೇ ತಿಂಗಳಿನಲ್ಲಿ ಜನರಿಗೆ ಡಬಲ್ ಪವರ್ ಶಾಕ್. ಮಮತಾ, ನಾವು ಗಮನಿಸ್ತಾ ಇದ್ದೀವಿ ಈಗ ಆ K P T C L ನೌಕರರ ಪಿಂಚಣಿಗೋಸ್ಕರ ಇಲ್ಲಿ ವಿದ್ಯುತ್ ದರ ಏರಿಕೆ ಮಾಡಲಾಗ್ತಾ ಇದೆ. ಒಂದೇ ತಿಂಗಳಿನಲ್ಲಿ ಎರಡೆರಡು ಬಾರಿ ವಿದ್ಯುತ್ ದರ, ನಿಜಕ್ಕೂ ಡಬಲ್ ಶಾಕ್ ಅಲ್ವಾ ಇದು ಜನರಿಗೆ?
ಹೌದು ವೀಣಾ, ಖಂಡಿತವಾಗಿ ಇದು ಡಬಲ್ ಶಾಕೆ. ಯಾಕಂತಂದ್ರೆ ಈ ರೀತಿ ಏನು ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಅನ್ನುವಂಥದ್ದು ಗೊತ್ತಿದ್ದು ಕೂಡ ಒಂದೇ ಬಾರಿ ಎರಡೆರಡು ವಿದ್ಯುತ್ ದರವನ್ನ ಏರಿಕೆ ಮಾಡುವಂಥದ್ದು ಸರಿಯಲ್ಲ. ಇದಕ್ಕಿಂತ ಮುಂಚಿತವಾಗಿಯೇ ಮಾಡಬಹುದಿತ್ತು ಅನ್ನುವಂಥದ್ದು ಜನರು ಕೂಡ ಹೇಳ್ತಾ ಇರುವಂಥದ್ದು. ಯಾಕಂತಂದ್ರೆ ಕಳೆದ ವರ್ಷ ನಾವು ನೋಡಿದ್ವಿ, ಎರಡರಿಂದ ಮೂರ್ನ ಮೂರು ಬಾರಿ ಏನು ದರವನ್ನ ಜಾಸ್ತಿ ಮಾಡಿದ್ರು. ಅಂದ್ರೆ ಪೈಸೆ ಲೆಕ್ಕದಲ್ಲಿ ಜಾಸ್ತಿ ಮಾಡಿದ್ರು ಕೂಡ ಅದು ತುಂಬಾ ಹೊರೆಯಾಗಿತ್ತು ಜನರಿಗೆ. ಆದ್ರೆ ಏನು ಪ್ರತಿ ವರ್ಷವೂ ವಿದ್ಯುತ್ ದರವನ್ನ ಜಾಸ್ತಿ ಮಾಡುವಂತಹ ಸಂದರ್ಭದಲ್ಲಿ ನಾವು ಇಳಿಕೆ ಮಾಡಿದ್ವಿ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಹಲವು ಬಾರಿ ವಿದ್ಯುತ್ ದರವನ್ನ ಏರಿಕೆ ಮಾಡಿದ್ರು. ಆದ್ರೆ ಈ ಬಾರಿ ಅದೇ ನೆಪವನ್ನ ಇಟ್ಟುಕೊಂಡು ಕಳೆದ ಬಾರಿ ಇಳಿಕೆ ಮಾಡಿದ್ವಿ ಅನ್ನುವಂತಹ ಹಿನ್ನೆಲೆಯಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಈಡಾಗಿದ್ದೀವಿ, ತುಂಬಾ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಈಗ ಬೇಸಿಗೆಯಲ್ಲಿ ವಿದ್ಯುತ್ನ ಕೊರತೆ ಕಂಡು ಬರ್ತಾ ಇದೆ, ಬೇರೆ ರಾಜ್ಯದಿಂದ ವಿದ್ಯುತ್ತನ್ನ ಖರೀದಿ ಮಾಡಬೇಕಾಗತ್ತೆ, ಹಾಗಾಗಿ ತುಂಬಾ ನಷ್ಟದಲ್ಲಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗಾಗ ಈಗಾಗಲೇ ಏನು ವಿದ್ಯುತ್ ದರವನ್ನ ಜಾಸ್ತಿ ಮಾಡೋದಿಕ್ಕೆ ಅಂತ ಹೇಳಿ ಎಲ್ಲ ಎಸ್ಕಾಂಗಳು ಕೂಡ ತಮ್ಮ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಐದು ವಿದ್ಯುತ್ ಕಂಪನಿಗಳು, ವಿದ್ಯುತ್ ಸರಬರಾಜು ನಿಗಮಗಳು ಈಗಾಗಲೇ ಎಸ್ಕಾಂ ಏನು ಕೆ ಇ ಆರ್ ಸಿಗೆ ಈಗಾಗಲೇ ಒಂದು ಪ್ರ ತಮ್ಮ ಪ್ರಸ್ತಾವನೆಯನ್ನ ಸಲ್ಲಿಸಿರುವಂತದ್ದು. ಈ ಪ್ರಸ್ತಾವನೆಯಲ್ಲಿ ಒಂದು ರೂಪಾಯಿಯಿಂದ ಒಂದೂವರೆ ರೂಪಾಯಿವರೆಗೂ ಕೂಡ ಜಾಸ್ತಿ ಮಾಡಬೇಕು ಯೂನಿಟ್ಗೆ ಅಂತ ಹೇಳಿ ಈಗಾಗಲೇ ಪ್ರಸ್ತಾವನೆಯನ್ನ ಸಲ್ಲಿಸಿರುವಂತದ್ದು. ಇದರ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಸಭೆಯನ್ನು ಕೂಡ ಮಾಡಲಾಗಿತ್ತು, ಹಲವು ಬಾರಿ ಬೋರ್ಡ್ ಮೀಟಿಂಗ್ ಅನ್ನು ಮಾಡಲಾಗಿತ್ತು. ಈ ಬಳಿಕ ಏನು ಮೀಟಿಂಗ್ ಬಳಿಕ ಈಗ ಏನು ಏಪ್ರಿಲ್ ಒಂದರಿಂದ ವಿದ್ಯುತ್ ದರ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಇವತ್ತು ಏನು ಗ್ರ್ಯಾಚ್ಯುಟಿ ಮತ್ತೆ ಏನು ಪಿಂಚಣಿಯನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮೂವತ್ತಾರು ಪೈಸೆ ಜಾಸ್ತಿ ಮಾಡುವಂತಹ ಮಾಡಿದ್ರು. ಅದೇ ರೀತಿ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ಅಂದ್ರೆ ಈಗಾಗಲೇ ಅಧಿವೇಶನ ಕೂಡ ನಡೀತಾ ಇದೆ, ಅಧಿವೇಶನ ಮುಗಿತಾ ಇದ್ದ ಹಾಗೇನೆ ಮತ್ತೆ ವಿದ್ಯುತ್ ದರವನ್ನ ಜಾಸ್ತಿ ಮಾಡುವಂತದ್ದು ಖಂಡಿತವಾಗಿಯೂ. ಯಾಕಂತಂದ್ರೆ ಏಪ್ರಿಲ್ ಒಂದರಿಂದ ಈ ವಿದ್ಯುತ್ ದರ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ ಏನು ಬಿಲ್ ಬರುತ್ತೆ, ಈ ತಿಂಗಳ ಬಿಲ್ಲು ಮುಂದಿನ ತಿಂಗಳಲ್ಲಿ ಬರುತ್ತೆ, ಆ ತಿಂಗಳಲ್ಲಿ ಎಲ್ಲಾ ದರವೂ ಕೂಡ ಅದರಲ್ಲಿ ಆ್ಯಡ್ ಆಗಿ ಮುಂದಿನ ತಿಂಗಳಿಂದ ದರ ಬಿಲ್ಲಲ್ಲಿ ಬರುತ್ತೆ. ಹಾಗಾಗಿ ಜನರಿಗೆ ನಿಜಕ್ಕೂ ಶಾಕ್ ಇದೆ, ಶಾಕ್. ಯಾಕಂತಂದ್ರೆ ಪ್ರತಿ ಯೂನಿಟ್ಗೆ ಮೂವತ್ತಾರು ಪೈಸೆ ಈಗ ಜಾಸ್ತಿ ಆಯಿತು. ಅದರ ಜೊತೆಗೆ ಮತ್ತಷ್ಟು ಏನು ಒಂದರಿಂದ ಒಂದೂವರೆ ರೂಪಾಯಿ ದರ ಏರಿಕೆಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ಒಂದು ಐವತ್ತು ಪೈಸೆ ಆದರೂ ಜಾಸ್ತಿ ಆದ್ರೂ ಕೂಡ ಪ್ರತಿ ಯೂನಿಟ್ಗೆ ಐವತ್ತು ಪೈಸೆ ಜೊತೆಗೆ ಈ ಮೂವತ್ತಾರು ಪೈಸೆ ಸೇರಿದ್ರೆ ಸುಮಾರು ಒಂದು ರೂಪಾಯಿಯಷ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಜನರಿಗೆ ನಿಜಕ್ಕೂ ಇದು ಭಾರಿ ಹೊರೆ ಆಗುತ್ತೆ. ಈಗಾಗಲೇ ಜನ ಕಂಗೆಟ್ಟಿದ್ದಾರೆ. ಹಲವಾರು ಏನು ದರ ಏರಿಕೆಯಿಂದಾಗಿ ಈಗಾಗಲೇ ಜನ ತುಂಬಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ವಿದ್ಯುತ್ ದರ ಎರಡೆರಡು ಬಾರಿ ಜಾಸ್ತಿ ಆಗೋದು ಅದು ಒಂದೇ ತಿಂಗಳಲ್ಲಿ ಅಂತಂದ್ರೆ ನಿಜಕ್ಕೂ ಶಾಕ್ ಅಂತಲೇ ಹೇಳ್ಬೋದು. ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ Suvarna News.